ಅವರೆಲ್ಲ ಹೊಟ್ಟೆ ಬಟ್ಟೆಗಾಗಿ ಅಲ್ಲಿ ನಿತ್ಯ ವ್ಯಾಪಾರ ಮಾಡುತ್ತಾ ಜೀವನ ಸಾಗಿಸ್ತಿದ್ರು. ಆದರೆ ಅಧಿಕಾರಿಗಳ ದರ್ಪಕ್ಕೆ ಅವರ ಕುಟುಂಬಗಳು ಬೀದಿ ಪಾಲಾಗಿವೆ. ಅಷ್ಟಕ್ಕೂ ಆಗಿದ್ದೇನು, ಈ ಸ್ಟೋರಿ ನೋಡಿ.
ಮಾನವೀಯತೆಯನ್ನೇ ಮರೆತ್ರ B D A ಅಧಿಕಾರಿಗಳು. B D A ಅಧಿಕಾರಿಗಳು ವರ್ಸಸ್ ಜಾಗದ ಮಾಲೀಕರ ಸೆಣಸಾಟ. ಇಬ್ಬರ ಜಗಳದ ಮಧ್ಯೆ ಬೀದಿಗೆ ಬಂದ ವ್ಯಾಪಾರಿಯ ಬದುಕು. B D A ಅಧಿಕಾರಿಗಳ ದರ್ಪಕ್ಕೆ ಬಡಪಾಯಿ ವ್ಯಾಪಾರಿಗಳ ಬದುಕು ಬೀದಿಗೆ ಬಂದಿದೆ. ಹೊಟ್ಟೆ ಬಟ್ಟೆಗಾಗಿ ನಡೆಸುತ್ತಿದ್ದ ಕೆಲಸಕ್ಕೂ ಕೊಳ್ಳೆ ಇಟ್ಟಂತಾಗಿದೆ. ಆರ್ ಟಿ ನಗರದಲ್ಲಿ ವ್ಯಾಪಾರಿಗಳು ಹಣ್ಣು ಮಾರ್ಕೊಂಡು ಜೀವನ ನಡೆಸ್ತಿದ್ರು. ಆದ್ರೆ ಅದ್ಯಾರ ಕಣ್ಣು ಬಿತ್ತೋ ಏನೋ, ಏಕಾಏಕಿ ಅಲ್ಲಿ ನಡೆಸ್ತಿದ್ದ ವ್ಯಾಪಾರಕ್ಕೆ ಬ್ರೇಕ್ ಬಿದ್ದಿದೆ. ಕನಸು ಕಟ್ಟಿ ಕಟ್ಟಿದ್ದ ಗೋಡಾನ್ ನೆಲಸಮ ಆಗಿದೆ.
ಹೊಡ್ದಾಕ್ಬಿಟ್ಟಿದೆ. ಏನ್ ನೋಟಿಸ್ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ. ಏನ್ ನೋಟಿಸ್ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ.
B D A ಅಧಿಕಾರಿಗಳು ತೆರವು ಕಾರ್ಯಾಚರಣೆ ವೇಳೆ ಅಮಾನವೀಯವಾಗಿ ವರ್ತಿಸಿದ್ದಾರೆ. ಆರ್ ಟಿ ನಗರದ ದೇವೇಗೌಡ ರಸ್ತೆಯಲ್ಲಿ ಹಣ್ಣಿನ ವ್ಯಾಪಾರಿಯ ಅಂಗಡಿಯನ್ನ ಏಕಾಏಕಿ ಯಾವುದೇ ನೋಟಿಸ್ ನೀಡದೆ, ಮೌಖಿಕ ಸೂಚನೆಯೂ ನೀಡದೆ ತೆರವು ಮಾಡಲಾಗಿದೆ. ಅಂಗಡಿಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನ ಶಿಫ್ಟ್ ಮಾಡ್ತೀವಿ, ಒಂದು ಗಂಟೆ ಅವಕಾಶ ಕೊಡಿ ಅಂದ್ರು ಕೇಳದೆ ನಾಲ್ಕು ಜೆಸಿಬಿಗಳನ್ನ ನುಗ್ಗಿಸಿ ತೆರವು ಮಾಡಲಾಗಿದೆ. ಪರಿಣಾಮ ಹಣ್ಣಿನ ವ್ಯಾಪಾರಿ ಬೀದಿಗೆ ಬಿದ್ದಿದ್ದಾರೆ.
ನಾಲ್ಕು ಜೆ ಸಿ ಬಿಂದ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ಸರ್. ಒಳಗಡೆ ಐಟಮ್ ಎಲ್ಲ ಐತೆ, ಹಂಗೆ ಖಾಲಿ ಮಾಡ್ತೀನಿ ನಾವೇ, ಟೈಮ್ ಕೊಡಿ ಅಂದರೆ ಟೈಮ್ನು ಕೊಟ್ಟಿಲ್ಲ, ನೋಟಿಸ್ ಏನು ಬಂದಿಲ್ಲ ಸರ್. ನಾಲ್ಕು ಜೆ ಸಿ ಬಿಂದ ಎಲ್ಲ ಹೊಡೆದಾಕ್ಬಿಟ್ಟಾರೆ. ಒಳಗಡೆ ತಳ್ಳೋ ಗಾಡಿ ಐತೆ, ನಮ್ಮ ಹಣ್ಣು ಐತೆ, ಒಂದು ಲೈಟ್ನು ಬಿಚ್ಚೋಕ್ಕೆ ಕೊಟ್ಟಿಲ್ಲ ಸರ್. ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ.
ಇಕ್ಬಾಲ್ ಏಳು ವರ್ಷದಿಂದ ಈ ಜಾಗವನ್ನ ಬಾಡಿಗೆಗೆ ಪಡೆದು ಹೋಲ್ಸೇಲ್ ಹಣ್ಣಿನ ವ್ಯಾಪಾರ ಮಾಡ್ತಿದ್ರು. ಹತ್ತರಿಂದ ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಗೋದಾಮು ಮಾದರಿಯಲ್ಲಿ ಸ್ವಚ್ಛ ಗುಣಮಟ್ಟದ ಅಂಗಡಿಯನ್ನಾಗಿ ಮಾಡಿಕೊಂಡಿದ್ರು. ರಿಯಾಜ್ ಅಹಮದ್ ಅನ್ನೋ ಜಾಗದ ಮಾಲೀಕರಿಗೆ ತಿಂಗಳಿಗೆ ಅರವತ್ತು ಸಾವಿರ ಬಾಡಿಗೆ ನೀಡಿ ವ್ಯಾಪಾರ ಮಾಡ್ತಿದ್ರು. ಆದ್ರೆ ಇವತ್ತು ಏಕಾಏಕಿ B D A ಅಧಿಕಾರಿಗಳು ಇದು ನಮ್ಮ ಜಾಗ, ಖಾಲಿ ಮಾಡಿ ಎಂದು ಪೊಲೀಸರ ಸಮ್ಮುಖದಲ್ಲಿ ತೆರವು ಮಾಡಿಸಿದ್ದಾರೆ. ಅಂಗಡಿಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಹಣ್ಣುಗಳನ್ನ ಬೀದಿಯಲ್ಲಿಟ್ಟಿದ್ದು ವ್ಯಾಪಾರಿ ಅತಂತ್ರ ಸ್ಥಿತಿಯಲ್ಲಿದ್ದಾರೆ.
ನಲ್ವತ್ತು ವರ್ಷದಿಂದ ಪೇಪರ್ಸ್ ಮೇಂಟೈನ್ ಮಾಡ್ತಾ ಇದ್ದೀನಿ. ನಮ್ಮ ಪ್ರಾಪರ್ಟಿ ಇದು ಅಂತ ಕೇಸ್ ಹಾಕಿದ್ದಾರೆ. ನಮ್ಮದು ಆಲ್ಮೋಸ್ಟ್ ಬಂಡವಾಳ ಇಪ್ಪತ್ತು ಲಕ್ಷ ಹಾಕಿದ್ದೀನಿ, ಅದರಲ್ಲಿ ಎಲ್ಲ ಹೋಯ್ತು. ಹೊಸ ಶೆಡ್ ಮಾಡಿಸಿರೋದು, ಮಳೆ ಬಂದ್ಬಿಟ್ಟು ಮರ ಬಿದ್ದೋಗ್ಬಿಟ್ಟು ಹಳೆ ಶೆಡ್ ಎಲ್ಲ ಹೋಯ್ತು. ಹೊಸ ಈಗಲೇ ಹದಿನೈದು ದಿನ ದಿವಸ ಮುಂಚೆನೇ ರೆಡಿ ಮಾಡಿಸಿರೋದು. ಹಣ್ಣೆಲ್ಲ ನಿಜ ಆಚೆ ಹಾಕ್ಬಿಟ್ಟು ವ್ಯಾಪಾರ ಮಾಡ್ತಾ ಇದ್ದೀನಿ. ಮ ಬಿಸಿಲಿಗೆ ಎಲ್ಲ ಹಾಳಾಗ್ತಾ ಇದೆ. ಲಕ್ಷಾಂತರ ರೂಪಾಯಿ ಹಣ್ಣು ಎಲ್ಲ, ಪಪಾಯ ಐಟಮ್ ಐತೆ, ಕಲ್ಲಂಗಡಿ ಐತೆ, ಇದು ಏಲಕ್ಕಿ ಬಾಳೆಹಣ್ಣು ಐತೆ, ಎಲ್ಲ ಹಾಳಾಗ್ತಾ ಇದೆ ಸರ್. ಏನು ಮಾಡಬೇಕು ಅರ್ಥ ಆಗ್ತಾ ಇಲ್ಲ.
ಐವತ್ತು ವರ್ಷದ ಹಿಂದೆ ರಿಯಾಜ್ ಅಹಮದ್, ಮಹಮ್ಮದ್ ಯಾಸರ್ ಸಹೋದರರು ಈ ಜಾಗವನ್ನ ಖರೀದಿಸಿದ್ದರಂತೆ. ಖಾತಾ ನಂಬರ್, ಕರೆಂಟ್ ಬಿಲ್ ಪಡೆದಿದ್ರಂತೆ. ಹಾಗಿದ್ರೂ ಇದು B D A ಜಾಗ ಅಂತ ಅಧಿಕಾರಿಗಳು ಬಂದಿದ್ದಾರೆ. ನಮ್ಗೆ ಅಧಿಕಾರಿಗಳು ಈ ಹಿಂದೆಯೂ ನೋಟಿಸ್ ನೀಡಿಲ್ಲ, ಏಕಾಏಕಿ ಬಂದಿದ್ರಿಂದ ನಮಗೂ ಏನೂ ತಿಳಿದಿಲ್ಲ ಅಂತ ಜಾಗದ ಮಾಲೀಕರು ಹೇಳ್ತಿದ್ದಾರೆ. ಅದೇನೇ ಇರ್ಲಿ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ವ್ಯಾಪಾರ ಮಾಡ್ತಿದ್ದ ಈ ವ್ಯಾಪಾರಿಯ ಬದುಕು ಬೀದಿಗೆ ಬಂದಿದ್ದು ನಿಜಕ್ಕೂ ವಿಪರ್ಯಾಸವೇ ಸರಿ.
Charan, metro bureau, guarantee news.